ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 6ನೇ ಕಂತಿನ Gruhalakshmi ನಿಮಗೆ ಬರಬೇಕಂತಂದ್ರೆ ಈ ಒಂದು ಕೆಲಸನ ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಸೊ ಯಾವ ಕೆಲಸ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪೋದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೋ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ಅಂತ ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಈಗ ಹೊಸದಾಗಿ ರೂಲ್ಸ್ ಬಂದಿದೆ. ಅದರ ಖುದ್ದಾಗಿ ಲಕ್ಷ್ಮೀ ಮೇಡಮ್ ಅವರು ಹೇಳೋ ಪ್ರಕಾರ ನೀವು NPCI ಲಿಂಕನ್ನು ಮಾಡ್ಕೊಂಡ್ರೆ ಮಾತ್ರ ನಿಮಗೆ 6ನೇ ಕಂತಿನ ಹಣ ಬರುತ್ತೆ. ಸೊ ಹಾಗಾದ್ರೆ ಯಾರೆಲ್ಲ 6ನೇ ಕಂತಿನ ಹಣಕ್ಕಾಗಿ ಈ NPCI ಮಾಡಬೇಕು, ಎಲ್ಲರೂ ಮಾಡಬೇಕಾ ಅಥವಾ ಯಾರೆಲ್ಲ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ಏನಂತಂದ್ರೆ ಇದು ಬಂದ್ಬಿಟ್ಟು ಈಗೆಲ್ಲ ಯಾರೆಲ್ಲ ಒಂದು ಕಂತು, ಎರಡು ಕಂತು, ನಾಲ್ಕು ಕಂತು, ಐದು ಕಂತು ಯಾರೆಲ್ಲ ತಗೊಂಡಿದ್ರು, ಸೊ ನೀವು ಯಾರು ಕೂಡ NPCI mapping ಅದರ ಲಿಂಕನ್ನು ಮಾಡೋ ಹಾಗಿಲ್ಲ, ಅಂದ್ರೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ನಿಮ್ಮ NPCI link ಆದಾಗ ಮಾತ್ರ ನಿಮಗೆ ಈ ಒಂದು ಹಣ ಜಮೆ ಆಗ್ತಾ ಇರುತ್ತೆ. ಸೊ ಇನ್ನೂವರೆಗೂ ಯಾರಿಗೂ ಒಂದು ಕಂತು ಹಣ ಬಂದಿಲ್ವೋ ಅವರಿಗೆ ಅಕ್ಕಿ ಹಣ ಆಗಿರ್ಬೋದು ಅಥವಾ ಈ Gruhalakshmi ಹಣ ಆಗಿರ್ಬೋದು, ಎರಡು ಯಾರಿಗೂ ಇನ್ನೂ ತನಕ ಬಂದಿಲ್ವೋ ನೀವು NPCI mapping ಅನ್ನ ಕಡ್ಡಾಯವಾಗಿ ಮಾಡಿಸಲೇಬೇಕಂತ ಲಕ್ಷ್ಮೀ ಅವರು ಹೇಳಿದ್ದಾರೆ. ಸೊ ಅವರಿಗೆ ಹಣನ ಹಾಕಕ್ಕೆ ಹೋಗ್ತಾ ಇದ್ದಾರೆ, ಆದ್ರೆ ಅವರಿಗೆ ಹಣನ ತಗೋತಾ ಇಲ್ಲ. ಸೊ ಹೀಗಾಗಿ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ NPCI link ಅನ್ನ ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಸೊ NPCI link ಏನಂತ ಅಂದ್ರೆ ಏನಂತ ನೀವು ನೋಡೋದಾದ್ರೆ, ಈಗ ನಾವು ಯಾವ ರೀತಿ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀವೋ ಅದೇ ರೀತಿ ಇದನ್ನ ಲಿಂಕ್ ಮಾಡೋದು. ಸೊ ಇದಕ್ಕೆ ನೀವು ಬ್ಯಾಂಕ್ ಪಾಸ್ಬುಕ್ ಅನ್ನ ತಗೋಬೇಕಾಗುತ್ತೆ, ಮತ್ತೆ ಆಧಾರ ಜೆರಾಕ್ಸ್ ಅನ್ನ ತಗೋಬೇಕಾಗುತ್ತೆ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ಈ NPCI form ಅನ್ನ ನೀವು ಅವ್ರ ಹತ್ರ ಕೇಳಿದ್ರೆ ಅವರು ಕೊಡ್ತಾರೆ. ಸೊ ಅದನ್ನ ಫಿಲ್ ಮಾಡಿ ನೀವು ಕೊಟ್ಟರೆ ಆಯ್ತು, ನಿಮಗೆ ಏನಾಗುತ್ತೆ, NPCI mapping link ಅನ್ನು ಅವರು ಮಾಡಿಸಿ ಕೊಡ್ತಾರೆ. ಸೊ ಇದು ಮಾಡಿಸಿ 15 ದಿನ ಆದ್ಮೇಲೆ ಅದು ಅಂದ್ರೆ ಅಪ್ಲೋಡ್ ಆಗುತ್ತೆ, ಆಮೇಲೆ ನಿಮಗೆ ಹಣ ಬರುತ್ತೆ. ಸೊ ಹಾಕಿದ ತಕ್ಷಣ NPCI link ಆದ ತಕ್ಷಣ ನಿಮಗೆ ಹಣ ಬರೋದಿಲ್ಲ, ಅದು ಪ್ರೊಸೆಸ್ ಆಗೋಕ್ಕೆ 15ರಿಂದ 20 ದಿನಗಳ ಕಾಲ ತೆಗೆದುಕೊಳ್ಳುತ್ತೆ ಅಂತ ತಿಳಿಸಿದ್ದಾರೆ. ಸೊ ಈ ಒಂದು ಕೆಲಸನ ನೀವು ಮಾಡಲೇಬೇಕು, ಇಲ್ಲಾಂದ್ರೆ ನಿಮಗೆ 6ನೇ ಕಂತಿನ ಹಣ ಏನಿದೆ ನಿಮಗೆ ಬರೋದೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಯಾರೆಲ್ಲ ಮಾಡಿಸ್ಬೇಕಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ಒಂದು ಕಂತು ತಗೊಂಡಿರೋರು ಅಥವಾ ಅಕ್ಕಿ ಹಣ ಬಂದಿರೋರಾಗಿರ್ಬೋದು, ಯಾರು ಕೂಡ ಮಾಡ್ಕೊಳಕ್ ಹೋಗ್ಬಿಡಿ. ನಿಮಗೆ Gruhalakshmi ಹಣ ಬಂದಿಲ್ಲ, ಒಂದು ಕಂತು ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿದೆ ಅಂತ ಇಟ್ಕೊಳ್ಳಿ. ಸೊ ನೀವು ಕೂಡ NPCI mapping ಮಾಡೋ ಹಾಗಿಲ್ಲ. ಯಾಕಂದ್ರೆ NPCI link ಆದಾಗ ಮಾತ್ರ ಏನಾಗುತ್ತೆ, ಅದು ಅಕ್ಕಿ ಹಣ ಆಗಿರ್ಬೋದು ಅಥವಾ Gruhalakshmi ಹಣ ಆಗಿರ್ಬೋದು, ನಿಮಗೆ ಒಂದು ಕಂತ ಎರಡು ಕಂತು ಬಂದಿರುತ್ತೆ. ಸೊ ಯಾರಿಗೂ ಅಕ್ಕಿ ಹಣನೂ ಬಂದಿಲ್ಲ ಅಥವಾ ಈ Gruhalakshmi ಹಣ ಬಂದಿಲ್ಲ ನೋಡಿ, ಅಂಥವ್ರು ಕೂಡ ಕಡ್ಡಾಯವಾಗಿ ನೀವು NPCI ಲಿಂಕನ್ನು ಮಾಡಿಸಲೇಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಹೊಸ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈಗಾಗಲೇ 6ನೇ ಕಂತಿನ ಹಣನ 1% ಜನರಿಗೆ ಮಾತ್ರ ಹಾಕಿದ್ದಾರೆ. ಅಂತಂದ್ರೆ 40ರಿಂದ 50 ಸಾವಿರ ಜನಗಳಿಗೆ ಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ಟ್ರಯಲ್ ಹೋಗುತ್ತೆ ಇಲ್ಲ ಅಂತ ಚೆಕ್ ಮಾಡೋದಕ್ಕೋಸ್ಕರ ಈ 1% ಜನರಿಗೆ 6ನೇ ಕಂತಿನ ಹಣನ ಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ಇನ್ನೂ ಇದು ಎಲ್ಲರಿಗೂ ಬಂದಿಲ್ಲ. ಸೊ ಎಲ್ಲರಿಗೂ ಬಂದ ತಕ್ಷಣ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅವಾಗ ಅಥವಾ ಡೇಟನ್ನು ಅನೌನ್ಸ್ ಮಾಡಿದ ತಕ್ಷಣ ನಿಮಗೆ ಯಾವಾಗ 6ನೇ ಕಂತಿನ ಹಣ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಏನು ಹೇಳಿದ್ನಲ್ಲ ನೀವು, ನಿಮಗೆ ಅಕ್ಕಿನ ಒಂದು ಕಂತು ಬಂದಿರ್ಬೋದು ಅಥವಾ Gruhalakshmi ಒಂದು ಕಂತು ಬಂದಿರ್ಬೋದು, ನೀವು NPCI ಲಿಂಕನ್ನು ಮಾಡೋ ಹಾಗಿಲ್ಲ. ಯಾರು ಇನ್ನೂ ತನ ಅಕ್ಕಿ ಹಣ ಆಗಲಿ ಅಥವಾ ಈ Gruhalakshmi ಹಣ ಆಗಿ ಬಂದಿಲ್ವೋ ಅವರು ಕಡ್ಡಾಯವಾಗಿ NPCI mapping ನೀವು ಮಾಡಿಸಲೇಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದಾಗ ಮಾತ್ರ ನಿಮಗೆ ಹಣ ಬರುತ್ತೆ ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಇನ್ನು ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ಆಮೇಲೆ Gruhalakshmi ಹಣ ಬರ್ತಲ್ಲ ಅಂತ ಇದ್ರು, ನಿಮಗೆ ಸ್ವಲ್ಪ ಕಾಲಾವಕಾಶನ ತಗೊಂಡು ಅವರು ಹಣನ ಹಾಕ್ತಾರೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅದು ಅಲ್ಲಿ ನೀವು ಏನೋ ತಿದ್ದುಪಡಿ ಮಾಡಿದ್ರೆ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಅಲ್ಲಿ ಅದೆಲ್ಲ ಓಕೆ ಆದ ಬಂದ ಮೇಲೆ ನಿಮಗೆ ಏನಾಗುತ್ತೆ, ಹಣ ಬರುತ್ತೆ. ಸೊ ಹಾಗಾಗಿ ಯಾರೆಲ್ಲ ತಿದ್ದುಪಡಿ ಮಾಡ್ಕೊಂಡು ಈಗ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರು, ಏನೋ ಹಣ ಬಂದಿಲ್ವೋ ನಿಮಗೆ ಸ್ವಲ್ಪ ಲೇಟ್ ಮಾಡಿ ಹಣ ಬಿಡುತ್ತೆ ಅಂತ ಅವರು ಕೂಡ ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.